ಎಲ್ಲಿ ಮಳೆ ಎಲ್ಲ ನಿಂತು ಶಾಲೆ ಎಲ್ಲ ಓಪನ್ ಆಯ್ತು. ನೀವೆಲ್ಲ ಇಲ್ಲೆಲ್ಲ ಹಾಳು ಬಡ್ಕೊಂಡು ಹೋಗ್ತಿದ್ದೀರಾ ಎಲ್ಲ ಫ್ರೆಂಡ್ಸ್ ಎಲ್ಲ ಕೂಡಿ. ಇವತ್ತೇನ್ ಚಕ್ಕರ್ ಹಾಕೊಂಡು ಕೂತಿದ್ದೀರೇನ್ರಾ? ಅಜ್ಜಿ, ನಾವೇನ್ ಚಕ್ಕರ್ ಹಾಕಿಲ್ಲ, ಸ್ಕೂಲಿಗೆ ರಜಾ ಕೊಟ್ಬಿಟ್ಟಿದ್ದಾರೆ ಅಜ್ಜಿ. ಅದಕ್ಕೆ ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಹೊಳೆ ಕಡೆ ಹೋಗಿ ಮೀನ್ ಫ್ರೈ ಮಾಡ್ಕೊಂಡು ತಿನ್ನೋಣ ಅಂತಿದೀವಿ. ಯಾಕೆ ಮೀನ್ ಫ್ರೈ ಮನೆ ಒಳಗಡೆ ಆಗಲ್ವಾ? ಹೊಳೆ ಬಡ್ಡಿಗೆ ಹೋಗ್ಬೇಕಾ? ಅದು ಅಜ್ಜಿ, ಬಿಗ್ ಬಾಸ್ ರಕ್ಷಿತಾ ಅಕ್ಕನ್ ನೋಡಿಲ್ವಾ? ಅವ್ರು ಯಾವಾಗಲೂ ಹೊಳೆ ಹತ್ರ, ನದಿ ಹತ್ರ, ಕೆರೆ ಹತ್ರ, ಬಾವಿ ಹತ್ರ ಎಲ್ಲ ಮೀನೆಲ್ಲ ಕ್ಲೀನ್ ಮಾಡಿ, ಆಮೇಲೆ ಇದು ಎಂತ ಪ್ರಾನ್ಸ್ ಎಲ್ಲ ಕ್ಲೀನ್ ಮಾಡಿ ಅವರು ಫ್ರೈ ಮಾಡ್ತಾರೆ ಕಣಜ್ಜಿ. ಅದನ್ನೇ ನಾನು ವಿಡಿಯೋದಲ್ಲಿ ನೋಡಿದ್ದೆ ಯೂಟ್ಯೂಬಲ್ಲಿ. ನಾವು ಹಂಗೆ ಮಾಡಿ ವಿಡಿಯೋ ಹಾಕೋಣ ಅಂತ ಹೊಳೆ ಕಡೆ ಹೋಗ್ತಿದೀವಿ. ನೀ ಸ್ವಲ್ಪ ಸೈಡಿಗೆ ಬಾ, ನಮಗೆ ಡಿಸ್ಟರ್ಬ್ ಮಾಡಬೇಡ. ಸರಿ ಆಯ್ತು, ಹುಷಾರಾಗಿ ಹೊಳೆ ಕಡೆಗೆ ಹೋಗಿ ಮೀನ್ ಫ್ರೈ ಮಾಡ್ಕೊಂಡು ತಿನ್ಕೊಂಡ್ ಬಂದ್ರೆ ಸರಿ. ಅಲ್ಲೋಗಿ ಮೀನಿಗೆ ಮದುವೆ ಮಾಡ್ಸೋದು, ಕೋಳಿ ಹಿಡಿದು ಕೋಳಿಗೆ ಮದುವೆ ಮಾಡ್ಸೋದು ಅಂತೆಲ್ಲ ಮಾಡಿದ್ ಗೊತ್ತಾಗ್ಬಿಟ್ರೆ ಅಷ್ಟೇ, ಆಮೇಲೆ ಕೋಳಿ ಬಲಿ ಕೊಟ್ಟಂಗೆ ನಿಮ್ಗಳನ್ನೇ ಕೊಟ್ಬಿಡ್ತೀನಿ. ಹೊರಡಿ ಹೊರಡಿ. ಏ ಚಿಂಕಿ, ಈ ಪೋಲಿ ಪುಂಡ್ರ ಜೊತೆ ಸೇರ್ಬೇಡ ಅಂತ ಹೇಳಿದ್ದೆ ತಾನೆ, ಮತ್ತೆ ಇವರೊಟ್ಟಿಗೆ ಎಲ್ಲ ಹೊರಟಿದ್ಯಾ? ನಡಿಯ ಮನೆಗೆ. ಅಮ್ಮ, ಅದು ಹೊಳೆ ಬದಿ ಹೋಗಿ ಮೀನ್ ಫ್ರೈ ಮಾಡ್ಕೊಂಡು ತಿಂದು ಎಂಜಾಯ್ ಮಾಡೋಣ, ಪಾರ್ಟಿ ಮಾಡೋಣ, ನಾಳೆಯಿಂದ ಸ್ಕೂಲು ಅಂತ ಹೊರಟಿದೀವಿ ಕಣೆ ಅಮ್ಮ. ಪ್ಲೀಸ್ ಬಿಟ್ಬಿಡೆ ಅಮ್ಮ ಇವತ್ತೊಂದಿನ. ಆಂಟಿ, ನಾವೆಲ್ಲ ಒಳ್ಳೆ ಹುಡುಗ್ರೆ. ಇದೆಲ್ಲ ಪ್ಲಾನು ಚಿಂಕಿದೆ ಗೊತ್ತಾ, ಅವಳೇ ಹೇಳಿದ್ದು. ಆ ರಕ್ಷಿತಾ ಅಕ್ಕಂತರ ಮೀನ್ ಫ್ರೈನ ಹೊಳೆ ಬದಿ ಹೋಗಿ ಮಾಡ್ಕೊಂಡು ತಿಂದ್ರೆ ರುಚಿಯಾಗಿರುತ್ತೆ ಕಣೆ ಚುಪ್ಪಿ, ಬಾ ಹೋಗೋಣ ಅಂತ. ಅವಳ ಪ್ಲಾನ್ ಇಂದಾನೆ ನಾವೆಲ್ಲ ಇವತ್ತು ಹೊರಟಿರೋದು. ಓ, ಯಾವಾಗ್ಲೂ ಅವಳೇ ತಲೆಹರಟೆ ಐಡಿಯಾಗಳು ಕೊಡೋದು, ನಿಮಗೇನ್ ಗೊತ್ತು? ಬಾರಿ ಹೇಳಕ್ ಬಂದ್ಬಿಟ್ಲು ಪೋಲಿ ಪುಂಡ್ರು ಹುಡುಗ್ರು ಅಂತ. ಫಸ್ಟ್ ನಿನ್ ಮಗಳಿಗೆ ಒಳ್ಳೆ ಬುದ್ಧಿ ಕಲ್ಸು, ಆಮೇಲೆ ನಮ್ಮ ಮಕ್ಳಿಗೆ ಪೋಲಿ ಪುಂಡ್ರು ಅಂತ ಹೇಳಿವಂತೆ. ಓ, ಹಂಗಲ್ಲ ಕಣ್ರಿ ಸುಬ್ಬಕ್ಕ, ಎಲ್ಲ ಮಕ್ಳು ತಲೆ ಹರಟೆನೆಯ. ಚಿಂಕಿ, ಇವತ್ತು ಬಾ ನಿನ್ ಮನೆ ಕಡೆಗೆ, ಇವತ್ತು ನಿಂದು ಕಾಲ್ ಮುರಿತೀನಿ. ಒಲೆ ಮೇಲೆ ಹಾಲಿಟ್ಟು ಬಂದೀನಿ, ನಾನು ಬರ್ತೀನಿ ಕಣ್ರಿ. ಚುಪ್ಪಿ, ಗಿರೀಶ, ಮಕ್ಕಳ, ಒಳೆ ಕಡೆ ಹೋಗಿ ಒಳ್ಳೆ ಮಸಾಲೆ ಹಾಕಿ ಮೀನ್ ಫ್ರೈ ಮಾಡಿ, ಆಮೇಲೆ ಚೆನ್ನಾಗಿ ರುಚಿ ಅನ್ಸಿದ್ರೆ ನಂಗೊಂದು ಬರ್ತಾ ಒಂದು ಹಿಡ್ಕೊ ಬರ್ರೋ, ಆಮೇಲೆ ಎಲ್ಲ ಖಾಲಿ ಮಾಡ್ಕೊ ಬರ್ಬೇಡಿ, ನಾನು ರುಚಿ ನೋಡೇ ಬಿಡ್ತೀನಿ ಅದು ಹೆಂಗ್ ಮಾಡಿರ್ತೀರಾ ಅಂತ, ಆಯ್ತಾ? ಸರಿ ಕಣಜ್ಜಿ, ತರ್ತೀವಿ. ಈಗ ಬಿಡು ನಮಗೆ ಜಾಗ, ನಾವು ಹೊರಡ್ತೀವಿ. ಹ್ಞೂ ಸರಿ ಸರಿ, ಹೋಗ್ ಬನ್ನಿ. ಓ, ಬಂಗಡೆ ಮೀನು ಚೆನ್ನಾಗಿರುತ್ತೆ ಫ್ರೈ, ತಿಂದು ಮಜಾ ಮಾಡಿ. ನನ್ನ ಹತ್ರ ಅಂತೂ ಖಾರ ಮಸಾಲೆ ರೆಡಿ ಇದೆ. ನಮ್ಮಮ್ಮ ಎಲ್ಲ ಮಿಕ್ಸ್ ಮಾಡ್ಕೊಟ್ಟಿದ್ದಾಳೆ. ಹುಳಿ ಪುಡಿ, ಖಾರ ಪುಡಿ, ಅರಿಶಿನ ಪುಡಿ, ಉಪ್ಪು, ಆಮೇಲೆ ಮೆಂತ್ಯ ಪುಡಿ, ಜೀರಿಗೆ ಪುಡಿ ಎಲ್ಲ ಹಾಕಿ ಕೊಟ್ಟಿದ್ದಾಳೆ. ಇದಕ್ಕೆ ನೀರು ಹಾಕಿ ಕಲಸಿದ್ರೆ ಆಯ್ತು. ಇವಾಗ ಮೀನು ಯಾರು ಕ್ಲೀನ್ ಮಾಡ್ತೀರಾ? ಚಿಂಕಿ, ಹೊಳೆ ಬದಿ ಸೈಡು ಫಿಶ್ ಫ್ರೈ ಮಾಡ್ಕೊಂಡು ಪಾರ್ಟಿ ಮಾಡೋಣ ಅನ್ನೋ ಪ್ಲಾನ್ ನಿಂದೆ ತಾನೇ? ಇವಾಗ ನಾವೆಲ್ಲ ದುಡ್ಡು ಹಾಕಿ ಬಂಗಡೆ ಮೀನೇನೋ ತಂದಿದ್ದೀವಿ. ಇವಾಗ ನೀನೇ ಹೇಗಾದ್ರೂ ಮಾಡಿ ಇದನ್ನ ಕ್ಲೀನ್ ಮಾಡಬೇಕು. ನಾನು ಯೂಟ್ಯೂಬ್ ವಿಡಿಯೋ ನೋಡ್ಕೊಂಬಂದೀನಿ ಹೆಂಗ್ ಕ್ಲೀನ್ ಮಾಡೋದು ಅಂತ. ಆದಷ್ಟು ಕ್ಲೀನಿಂಗ್ ಎಲ್ಲ ಅಂಗಡಿ ಅಣ್ಣನೇ ಮಾಡ್ಕೊಟ್ಟಿದ್ದಾರೆ. ಇವಾಗ ಸ್ವಲ್ಪ ಇದ್ರ ಕಿವಿ ಎಲ್ಲ ತೆಗೆದು ವಾಶ್ ಮಾಡ್ಬೇಕಷ್ಟೇ. ಇರು, ಅಲ್ಲಿ ಹೊಳೆ ಬದಿ ಒಂದು ದೊಡ್ಡ ಕಲ್ಲಿದೆ, ಅಲ್ಲಿ ಹೋಗಿ ನಾನೇ ಕ್ಲೀನ್ ಮಾಡ್ಕೊಂಡ್ ಬರ್ತೀನಿ. ಅಷ್ಟೊತ್ತಿಗೆ ನೀವು ಹಂಚಿಗೆ ಎಣ್ಣೆ ಹಾಕ್ತಾ ಇರಿ, ಬರ್ತೀನಿ. ವೆದರ್ ಎಲ್ಲ ಎಷ್ಟು ತಂಪಾಗಿದೆ, ಎಷ್ಟು ಚಂದ ಗಾಳಿ ಬೀಸ್ತಿದೆ, ಹೊಳೆ ಕೂಡ ತುಂಬಾ ತಣ್ಣಗಿದೆ. ಇದ್ರಲ್ಲಿ ಒಳ್ಳೆ ಫ್ರೈ ಮಾಡ್ಕೊಂಡು ತಿಂದ್ರೆ ಮಜ್ವಾಗಿರುತ್ತೆ. ಚಿಂಕಿ ಸೂಪರ್ ಐಡಿಯಾನೇ ಕೊಟ್ಲು ಅಲ್ವಾ? ಚುಪ್ಪಿ, ನಾನು ಯಾವಾಗಲೂ ಒಳ್ಳೆ ಐಡಿಯಾನೇ ಕೊಡ್ತೀನಿ, ಆದ್ರೆ ನೀವೆಲ್ಲ ಸೇರ್ಕೊಂಡು ನನ್ನ ಸಿಗಾಕಿಸ್ಬಿಡ್ತೀರಾ ಕಣ್ರೆ. ಮತ್ತಿನ್ನೇನ್ ಮಾಡೋದು, ನಿಮ್ಮಮ್ಮ ನಮ್ಗಳನ್ನೇ ಪೋಲಿ ಪುಂಡ್ರು ಅಂತೆಲ್ಲ ಅಂದ್ರೆ ಸಿಟ್ಟು ಬರಲ್ವಾ? ನಿಮ್ಮ ಮಗಳೇನ್ ಭಾರಿ ಕಡಿಮೆ ಇಲ್ಲ ಅಂತ ನಾನು ಹೇಳಿದ್ದಷ್ಟೇ ಕಣೆ. ಸರಿ ಬಿಡು, ಇರ್ಲಿ. ನೆಕ್ಸ್ಟ್ ಟೈಮಿಂದ ನನ್ನನ್ನ ಸಿಗ ಹಾಕಿಸ್ಬೇಡ. ನಮ್ಮಮ್ಮ ಆಮೇಲೆ ಕಾಲೇ ಮುರಿದ್ಬಿಡ್ತಾಳೆ. ತಗೋ, ಚಂದ ಮೀನ್ ಕ್ಲೀನ್ ಮಾಡಿದೀನಿ, ಇವಾಗ ಮಸಾಲೆ ಹಚ್ಚಿ ಹಂಚಿಗಿಟ್ಬಿಡು. ಕೂಗು ಕೋಳಿಗೆ ಖಾರ ಮಸಾಲೆ, ಖಾರ ಮಸಾಲೆ, ಈಜು ಮೀನಿಗೆ ಮಿರ್ಚಿ ಮಸಾಲೆ, ಮಿರ್ಚಿ ಮಸಾಲೆ. ಚೆನ್ನಾಗಿ ಮಸಾಲೆ ಹಾಕಿ ಇವತ್ತು ಫ್ರೈ ಮಾಡಿ ತಿನ್ನೋಣ. ನಮ್ಮಮ್ಮ ಕೂಡ ಫಿಶ್ ಫ್ರೈ ಮಾಡೋ ವಿಧಾನ ಎಲ್ಲ ಚಂದ ಹೇಳ್ಕೊಟ್ಟಿದ್ದಾಳೆ. ಚೆನ್ನಾಗಿ ಮೀನ್ ಫ್ರೈ ಕಲಸಿ ಹಂಚಿಗೆ ಹಾಕ್ತೀನಿ. ಎಲ್ಲ ಹೊಟ್ಟೆ ತುಂಬ ಬರೀ ಮೀನನ್ನೇ ತಿನ್ನೋಣ, ಅನ್ನ ಮಾತ್ರ ತಿನ್ನೋದೇ ಬೇಡ, ಆಯ್ತಾ? ಆಹಾ, ಈ ಫಿಶ್ ಫ್ರೈ ಬೇಯ್ತಿರೋದು ನೋಡ್ತಿದ್ರೆ ಅನ್ನ ಎಲ್ಲಿ ಸೇರೋದು, ಮೀನೇ ಚೆನ್ನಾಗಿ ತಿಂದಾಕಣ ಅನ್ನಿಸ್ತಿದೆ ಕಣ ಚುಪ್ಪಿ. ಬಾಯಲ್ಲಿ ನೀರೇ ಬರ್ತಿದೆ ನಂಗೆ. ನಂಗೂ ಬಾಯಿ ನೀರೇ ಬರ್ತಿದೆ, ಚೆನ್ನಾಗಿ ತಿಂದಾಕಣ ಅನಿಸ್ತಿದೆ. ಆದ್ರೆ ಎಲ್ಲರೂ ವೆಯ್ಟ್ ಮಾಡಿ, ಎಲ್ಲ ಮೀನು ಬೆಂದಾದ್ಮೇಲೆ ಮಜವಾಗಿ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ತಿನ್ನೋಣ. ಎಲ್ಲರಿಗೂ ಎರಡೆರಡು ಮೀನು ಬರುತ್ತೆ, ಅಜ್ಜಿಗೆ ಒಂದು ಮೀನು ಉಳಿಯುತ್ತೆ. ಅಜ್ಜಿ ಪರ್ಮಿಷನ್ ಕೊಟ್ಟು ಕಳ್ಸಿದ್ಮೇಲೆ ನಮ್ಮ ಅಜ್ಜಿಗೆ ಒಂದು ಮೀನು ಕೊಡ್ಲೇಬೇಕಲ್ವಾ? ಅಜ್ಜಿಗೆ ಒಂದು ಮೀನು ಕೊಟ್ರಾಯ್ತು ಬಿಡು, ಎರಡೆರಡು ಮೀನಲ್ಲಿ ಹೊಟ್ಟೆ ತುಂಬೋಗುತ್ತೆ. ಮನೆಗೆ ಹೋಗಿ ಒಂಚೂರು ಬಾಯ್ಲ್ಡ್ ರೈಸ್ ಸಾರು ತಿಂದ್ಬಿಡ್ತೀನಿ, ಹೊಟ್ಟೆ ಗಮ್ಮತ್ತಾಗೋಗ್ಬಿಡುತ್ತೆ. ಎಂತ ಮಾಡ್ರೆ, ನೀವೆಲ್ಲ ಬರೀ ಬಿಗ್ ಬಾಸ್ ನೋಡೋದಾ? ನಾವು ಕೂಡ ಚಂದ ಬಿಗ್ ಬಾಸ್ ನೋಡೋದು ಇವಾಗ. ಅದ್ರಲ್ಲೂ ರಕ್ಷಿತಕ್ಕ ಇದಾರಲ್ಲ, ಅವ್ರು ನಂಗೆ ಭಾಳ ಫೇವ್ರೆಟ್ಟು. ಅವ್ರ ಯೂಟ್ಯೂಬ್ ಚಾನಲ್ ಹೋಗಿ ನೋಡಿದ್ರೆ ಒಳ್ಳೊಳ್ಳೆ ಮೀನು ಫ್ರೈ, ಆಮೇಲೆ ಅಂತ ಪ್ರಾನ್ಸ್ ಫ್ರೈ ಎಲ್ಲ ಮಾಡಿದ್ದಾರೆ. ಅದು ಅವರು ಹೊಳೆ ಬದಿ, ನದಿ ಬದಿ, ಕಾಡೊಳಗಡೆ, ತೋಟದೊಳಗಡೆ ಹೋಗಿ ಮೀನು ಫ್ರೈ ಮಾಡ್ತಿದ್ರೆ ಇನ್ನೂ ಚಂದ ಅನ್ಸುತ್ತೆ. ಹಂಗೆ ಪ್ಲಾನ್ ಮಾಡಿ ನಾವಿವತ್ತು ಹೊಳೆ ಬದಿ ಬಂದಿದ್ದು. ಅದಕ್ಕೆ ಮೀನು ಫ್ರೈ ಮಾಡ್ಕೊಂಡು ಚೆನ್ನಾಗಿ ತಿನ್ನಕತ್ತಿದ್ದೀವಿ. ಇವಾಗ ಇನ್ನೇನು ಫ್ರೈ ರೆಡಿ ಇದೆ. ಚೆನ್ನಾಗಿ ಎಲ್ಲರೂ ಹೊಟ್ಟೆ ಬಿಗ್ಗಿ ಹಂಗೆ ಮೀನು ಫ್ರೈ ಮಾಡ್ಕೊಂಡು ತಿಂದು ಬಿಡ್ತೀವಿ. ನಿಮಗೂ ಬಾಯಲ್ಲಿ ನೀರು ಬರ್ತಿದೆ ಅಂತ ನಂಗೆ ಚಂದ ಗೊತ್ತಾಯ್ತು ಬಿಡಿ. ನೀವು ಮನೇಲಿ ಎಂತಾದ್ರೂ ಮೀನು ಫ್ರೈ, ಕೋಳಿ ಫ್ರೈ ಮಾಡ್ಕೊಂಡು ತಿಂದೆ ಬಿಡಿ, ಆಯ್ತಾ? ನಮ್ಮನ್ ಚಂದ ಗುರಾಯಿಸ ಮೇಲೆ ನಮಗೆ ಹೊಟ್ಟೆ ನೋವು ಬಂದರೆ ಕಷ್ಟ. ನಾವು ವಿಡಿಯೋ ಎಂಡ್ ಮಾಡ್ತೀವಿ. ಇವಾಗ ಮೀನು ತಿನ್ನೋದು ಶುರು ಮಾಡ್ತೀವಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. ಬಾಯ್ ಬಾಯ್.